ನಮಸ್ತೆ ಶರಣ್ಯೇ ಶಿವೆ ಸಾನುಕಂಪೆ, ನಮಸ್ತೆ ಜಗದ್ವ್ಯಾಪಿಕೆ ವಿಶ್ವರೂಪೆ, ನಮಸ್ತೆ ಜಗದ್ವಂದ್ಯ ಪಾದಾರವಿಂದೇ, ನಮಸ್ತೆ ಜಗತ್ತಾರಿಣಿ ತ್ರಾಹಿ ದುರ್ಗೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಜುಲೈ ತಿಂಗಳಿನಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಗ್ರಹಗಳು ಅನ್ನೋದನ್ನು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಜುಲೈ ತಿಂಗಳ ಒಂದು ಭವಿಷ್ಯ ಹೇಗಿದೆ, ಯಾವ ಯಾವ ಗ್ರಹಗಳು ಯಾವ ರೀತಿಯ ಫಲವನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ಪಂಚಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಪಂಚಮ ಅಂತಂದರೆ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ. ಈ ಪಂಚಮ ಭಾವದಲ್ಲಿ ಕುಜ ಸ್ಥಿತನಾಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ಮೇಷರಾಶಿಯವರು ಯಾರ್ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತಾ ಇದ್ದೀರೋ, ನಿಮ್ಮ ಒಂದು ಉದ್ಯೋಗದಲ್ಲಿ, ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಈಗ ನೀವೇನೇನೆಲ್ಲ ಅಂದ್ಕೊಳ್ತೀರಾ, ಎಷ್ಟು ಕೆಲಸಗಳಾಗಬೇಕು, ಎಷ್ಟು ಕಂಪ್ಲೀಟ್ ಆಗಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀರಲ್ವ, ಅದರ ಪ್ರಕಾರವಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಕಂಪ್ಲೀಟ್ ಆಗುತ್ತೆ. ಆದರೆ ಇಲ್ಲಿ ಕುಜನ ಜೊತೆಯಲ್ಲಿ ಕೇತುಗ್ರಹ ಸ್ಥಿತನಾಗಿದ್ದಾನೆ. ಕುಜ ರಾಹು, ಕುಜ ಕೇತು, ಕುಜ ಶನಿ ಈ ಥರದ ಒಂದು ಸಂಬಂಧಗಳು ಬಂದಾಗ ಗೋಚಾರ ಫಲದಲ್ಲಿ ಸಹಜವಾಗಿ ಅದರಿಂದ ಕೆಲವೊಂದು ಆಕಸ್ಮಿಕವಾಗಿ ತೊಂದರೆಗಳಾಗತ್ತೆ. ಹಾಗಾಗಿ ಇಲ್ಲಿ ಕುಜ ಮತ್ತು ಕೇತು ಒಂದೇ ಮನೆಯಲ್ಲಿರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳು ಏನೇ ಆದರೂ ಕೂಡ ಆಗಾಗ ನಿಮ್ಮ ಕೆಲಸದಲ್ಲಿ ಟೆನ್ಷನ್ ಆಗ್ತಾ ಇರುತ್ತೆ. ನಿಮಗೆ ನಾಳಿನ ಬಗ್ಗೆ ಯೋಚನೆ ಆಗ್ತಾ ಇರುತ್ತೆ, ನನ್ನ ಕೆಲಸ ಆಗುತ್ತೋ ಇಲ್ಲೋ ಅನ್ನೋಂತಹ ಒಂದು ಗೊಂದಲ, ಆತಂಕ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಯಾಕಂದರೆ ಇಲ್ಲಿ ಕುಜನ ಜೊತೆ ಕೇತು ಬಂದಾಗ ಹಾಗೆ, ಕುಜ ಅಂದರೆ ನಿಮ್ಮ ರಾಶ್ಯಾಧಿಪತಿನೇ ಆಗಿರ್ತಾನೆ. ಬೇಗ ಕೆಲಸ ಆಗಬೇಕು ಅನ್ನೋದು ಒಂದು ಕಡೆ ಆದರೆ, ಏನಾದರೂ ಒಂಚೂರು ಅಡ್ಡಿ ಆತಂಕಗಳು ಬಂದಾಗ ತುಂಬ ಟೆನ್ಷನ್ ತಗೊಳ್ಳೋದು ಅದೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಮನಸ್ಸಿನ ನೆಮ್ಮದಿಯ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡಬೇಕು. ಅಂದರೆ ಮಾನಸಿಕ ನೆಮ್ಮದಿ ಕೂಡ ತುಂಬ ಇಂಪಾರ್ಟೆಂಟ್ ಅಲ್ವಾ. ಏನೇ ಕೆಲಸಗಳಿದ್ದರೂ ಅದಾಗತ್ತೆ, ಆದರೆ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ಕುಜ ಪಂಚಮದಲ್ಲಿದ್ದು ಪಂಚಮ ಸ್ಥಾನದಲ್ಲೇ ಕೇತುಗ್ರಹ ಕೂಡ ಇರೋದ್ರಿಂದ ಸ್ವಲ್ಪ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡುವಂಥದ್ದು, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡುವಂಥದ್ದು, ಏನಾದರೂ ನೆಗೆಟಿವ್ ಆಲೋಚನೆಗಳು ಅಂದರೆ ಎಲ್ಲೋ ಏನೋ ಸಮಸ್ಯೆ ಆದರೆ ಆ ಮಕ್ಕಳ ಬಗ್ಗೆನೂ ಯೋಚನೆ ಮಾಡೋದು, ಏನು ತೊಂದರೆ ಆಗಿಬಿಡುತ್ತೋ ಏನೋ, ಅದರಲ್ಲೂ ದೂರದಲ್ಲಿ ಓದ್ತಾ ಇರೋ ಮಕ್ಕಳಿದ್ರೆ ಅವ್ರ ಬಗ್ಗೆ ಜಾಸ್ತಿ ಟೆನ್ಷನ್ ಇರುತ್ತೆ ಈ ತಿಂಗಳಲ್ಲಿ.
ಅಂದರೆ ಸುಮ್ಮನೆ ನೆಗೆಟಿವ್ ಆಲೋಚನೆಗಳು ನೋಡಿ, ನಕಾರಾತ್ಮಕ ಆಲೋಚನೆಗಳನ್ನು ಉಂಟು ಮಾಡೋರೇ ರಾಹು ಕೇತುಗಳು. ರಾಹು ಭ್ರಮೆಯನ್ನು ಉಂಟು ಮಾಡ್ತಾನೆ, ಕೇತು ನೆಗೆಟಿವ್ ವಿಚಾರಗಳನ್ನ ತಲೆಗೆ ತುಂಬ್ತಾ ಇರ್ತಾನೆ. ನಿಮ್ಮ ರಾಶ್ಯಾಧಿಪತಿಯಾದ ಕುಜನಿಗೆ ರಾಹು ಕೇತುಗಳ ಒಂದು ಸಂಬಂಧ ಇದೆ ನೋಡಿ, ರಾಹು ದೃಷ್ಟಿ ಇದೆ, ಕೇತುವಿನ ಸಂಬಂಧ ಕೂಡ ಇದೆ. ಹಾಗಾಗಿ ಬೇಡದ ವಿಚಾರಗಳ ಬಗ್ಗೆ ತುಂಬ ಯೋಚನೆ ಮಾಡೋದಿರುತ್ತೆ. ರಾಹು ಕೇತುಗಳಿಗೆ ಪರಿಹಾರವನ್ನು ಮಾಡ್ಕೋಬೇಕು. ಪರಿಹಾರವನ್ನು ಕೊನೆಯಲ್ಲಿ ಹೇಳ್ತೇನೆ. ಇನ್ನು ನಿಮಗೆ ಶುಕ್ರ ಗ್ರಹ ವಾಕ್ಸ್ಥಾನಾಧಿಪತಿಯಾಗಿ ಧನಸ್ಥಾನಾಧಿಪತಿಯಾಗಿ ಎರಡನೇ ಮನೆಯಲ್ಲೇ ಸ್ಥಿತನಾಗಿರ್ತಾನೆ. ಹಾಗಾಗಿ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಸಂಬಂಧಪಟ್ಟಂತೆ ಏನಾದರೂ ಮಾತುಕತೆಗಳಿದ್ದರೆ ಈ ತಿಂಗಳಲ್ಲಿ ಎಲ್ಲವೂ ಸಕ್ಸಸ್ ಆಗತ್ತೆ. ಅಂದರೆ ನಿಮ್ಮ ಮಾತಿನ ಮೂಲಕ ಎಲ್ಲ ವ್ಯವಹಾರಗಳ ವಿಚಾರಗಳು, ಒಪ್ಪಂದಗಳು ಇದನ್ನೆಲ್ಲವೂ ಕೂಡ ಸಕ್ಸಸ್ ಮಾಡ್ಕೊಳ್ತೀರ ನೀವು. ಹಾಗೆ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಕೂಡ ತುಂಬ ಚೆನ್ನಾಗಿದೆ ಈ ತಿಂಗಳು. ಯಾಕಂದರೆ ಎರಡನೇ ಮನೆ ಅಧಿಪತಿಯಾದಂಥ ಶುಕ್ರಗ್ರಹ, ಧನಸ್ಥಾನಾಧಿಪತಿಯಾದ ಶುಕ್ರಗ್ರಹ ಧನಸ್ಥಾನದಲ್ಲೇ ಇರ್ತಾನೆ. ಹಾಗೆ ಶುಕ್ರ ತನ್ನ ಸ್ವಕ್ಷೇತ್ರದಲ್ಲಿರೋದ್ರಿಂದ ಈ ಜುಲೈ ತಿಂಗಳಿನಲ್ಲಿ ಹಣಕಾಸಿನ ಅನುಕೂಲಗಳು, ವ್ಯಾಪಾರದಲ್ಲಿ ಉತ್ತಮವಾದ ಲಾಭ ಇದೆಲ್ಲವೂ ಬರುತ್ತೆ. ಶುಕ್ರ ನಿಮಗೆ ಸಪ್ತಮಾಧಿಪತಿ ಕೂಡ ಆಗಿರೋದ್ರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಕೂಡ ಹೆಚ್ಚಿನ ಒಂದು ಲಾಭವನ್ನು ಕಾಣ್ತೀರಾ. ಇದಿಷ್ಟೇ ಅಲ್ಲದೆ ಬೇರೆಯವರು ನಿಮ್ಮ ಹತ್ರ ಹಣವನ್ನು ತೆಗೆದುಕೊಂಡಿದ್ದರೆ ವಾಪಸ್ ಕೊಡದೆ ತುಂಬ ಸತಾಯಿಸ್ತಾ ಇದ್ದರೆ ಈ ತಿಂಗಳಿನಲ್ಲಿ ವಾಪಸ್ ತಂದು ಕೊಡುವ ಸಾಧ್ಯತೆಗಳಿದೆ. ಯಾಕೆಂದರೆ ಸಪ್ತಮ ಅಂತಂದರೆ ಇತರರು, ನಮ್ಮ ಹತ್ರ ಹಣ ತಗೊಂಡವರು ಅಂತ ಹೇಳ್ತೀವಿ. ಆ ಒಂದು ಅಧಿಪತಿ ಎರಡನೇ ಮನೇಲಿ ಇರೋದ್ರಿಂದ ಅವ್ರ ಕಡೆಯಿಂದ ನಿಮಗೆ ಹಣ ಬರುತ್ತೆ ಅನ್ನೋದನ್ನು ತೋರಿಸುತ್ತೆ. ವಾಕ್ಸ್ಥಾನ ಕುಟುಂಬ ಸ್ಥಾನ ಕೂಡ ಆಗಿರೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಹಾಗೆ ಕುಟುಂಬದವರ ಸಹಕಾರ ಕೂಡ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತೃತೀಯ ಭಾವಾಧಿಪತಿ ಬುಧಗ್ರಹ ತೃತೀಯ ಭಾವಾಧಿಪತಿ ಬುಧಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರ್ತಾನೆ. ಚತುರ್ಥ ಅಂತಂದರೆ ಮಾತೃಸ್ಥಾನ, ಸುಖಸ್ಥಾನ ಅಂತ ಹೇಳ್ತೀವಿ. ಈ ಚತುರ್ಥ ಭಾವದಲ್ಲಿ ಬುಧಗ್ರಹ ಸ್ಥಿತನಾಗಿರುವ ಕಾರಣದಿಂದಾಗಿ ನಾಲ್ಕನೇ ಮನೆ ತುಂಬ ಚೆನ್ನಾಗಿದೆ. ಆದರೆ ಮನೆ ಕಟ್ಟು ವಿಚಾರ, ಮನೆ ತಗೊಳ್ಳುವಂಥ ವಿಚಾರ, ಈ ಥರದ್ದೇನಾದರೂ ನೀವು ಯೋಚನೆ ಮಾಡ್ತಾಯಿದ್ರೆ ಆ ವಿಚಾರದಲ್ಲಿ ಸ್ವಲ್ಪ ಟೆನ್ಷನ್ ಇರುತ್ತೆ. ಯಾಕೆಂದರೆ ಬುಧ ಚಂದ್ರನ ಮನೆಯಲ್ಲಿದ್ದಾನೆ. ಚಂದ್ರ ಮತ್ತು ಬುಧ ಇವರಿಬ್ಬರಲ್ಲಿ ಶತ್ರುತ್ವಗಳಿರುತ್ತೆ. ಹಾಗಾಗಿ ಒಂಥರ ಏನಂದರೆ ಮನಸ್ಸಿನಲ್ಲಿ ಆತಂಕ ಆಗುತ್ತೋ ಇಲ್ವೋ ಈ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಹಾಗೆ ಮನೆಗೋಸ್ಕರ, ಮನೆ ಕಟ್ಟಲಿಕ್ಕೋಸ್ಕರ ಅಥವಾ ಸೈಟ್ ತೊಗೊಳಕ್ಕೋಸ್ಕರ ಅಥವಾ ಮನೆ ತೊಗೊಳೋದಕ್ಕೋಸ್ಕರ, ಲೋನ್ಗೋಸ್ಕರ ನೀವೇನಾದರೂ ಪ್ರಯತ್ನ ಮಾಡ್ತಾಯಿದ್ರೆ, ಲೋನ್ ಪ್ರಯತ್ನ ಲೋನ್ ತೊಗೋಬೇಕು ಅಂತೇಳಿ ಪ್ರಯತ್ನ ಮಾಡ್ತಿದ್ರೆ ಈ ತಿಂಗಳಿನಲ್ಲಿ ನಿಮಗೆ ಲೋನ್ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಬುಧ ನಿಮಗೆ ಆರನೇ ಮನೆ ಅಧಿಪತಿ, ಹಾಗಾಗಿ ಸಾಲ ಸಿಗೋ ಹಾಗೆ ಮಾಡ್ತಾನೆ. ಇನ್ನು ತೃತೀಯ ಭಾವದಲ್ಲೇ ಗುರು ಮತ್ತು ರವಿ ಗ್ರಹಸ್ಥಿತನಾಗಿದ್ದಾನೆ. ನೋಡಿ, ಇಲ್ಲಿ ಗುರು ಮತ್ತು ರವಿ ಒಟ್ಟಿಗೆ ಇರೋದ್ರಿಂದ ನಿಮ್ಮ ಮಿತ್ರರಿಂದ ಸಹಾಯ ಸಹಕಾರ, ಧರ್ಮದ ವಿಚಾರ, ದೇವರ ವಿಚಾರ, ಆಧ್ಯಾತ್ಮದ ವಿಚಾರ ಅಥವಾ ಶಾಸ್ತ್ರಗಳ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳುವಂಥದ್ದಿದೆ ಈ ತಿಂಗಳಿನಲ್ಲಿ. ಯಾಕಂದರೆ ನಿಮಗೆ ಪಂಚಮಾಧಿಪತಿ ರವಿಗ್ರಹ, ನವಮಾಧಿಪತಿ ಗುರುಗ್ರಹ, ಅಲ್ಲಿಗೆ ಪಂಚಮ ಮತ್ತು ನವಮ ಈ ಎರಡೂ ಮನೆಯ ಅಧಿಪತಿಗಳು ಒಟ್ಟಿಗೆ ಸೇರಿದಾಗ ಧರ್ಮದ ಬಗ್ಗೆ, ದೇವರ ಬಗ್ಗೆ, ಹಲವಾರು ವಿಚಾರಗಳ ಬಗ್ಗೆ, ಆಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳುವಂಥದ್ದು ಹೆಚ್ಚಾಗಿ ಕಂಡುಬರುತ್ತೆ. ಹಾಗೆ ನಿಮ್ಮ ಮಿತ್ರರಿಂದ ನಿಮಗೆ ಉತ್ತಮವಾದ ಸಲಹೆ, ಮಾರ್ಗದರ್ಶನ ಸಿಗತ್ತೆ. ಯಾರಾದರೂ ಗುರುಗಳ ಮುಖಾಂತರ ನಿಮಗೆ ಮಾರ್ಗದರ್ಶನ ಸಿಗುವಂಥದ್ದು ಇದೆಲ್ಲವೂ ಕೂಡ ಇದೆ. ಹತ್ತಿರದ ಪ್ರಯಾಣವನ್ನು ಮಾಡ್ತೀರಾ, ಅದು ದೇವಸ್ಥಾನಗಳಿಗೆ ಆಗಿರುತ್ತೆ. ಅಂದರೆ ಬೇರೆ ಎಲ್ಲೂ ಹೋಗಬೇಕು ಅನ್ಸಲ್ಲ, ದೇವಸ್ಥಾನಗಳಿಗೆ ಹೋಗಬೇಕು ಅನಿಸುತ್ತೆ. ಹತ್ತಿರದಲ್ಲಿರ್ತಕ್ಕಂತಹ ದೇವಸ್ಥಾನಗಳಿಗೆ ಪ್ರಯಾಣವನ್ನು ಈ ತಿಂಗಳಿನಲ್ಲಿ ಮಾಡ್ತೀರ. ಹಾಗೆ ಷಷ್ಠಾಧಿಪತಿಯಾದ ಬುಧಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತನಾಗಿರೋದ್ರಿಂದ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಇರುವಂಥವರಿಗೆ ಬಹಳ ಚೆನ್ನಾಗಿದೆ, ಯಾವ ತೊಂದರೆನೂ ಇಲ್ಲ. ವರ್ಕ್ ಪ್ರೆಷರ್ ಆಗಿರ್ಬೋದು, ಕೆಲಸದಲ್ಲಿ ಕಷ್ಟ ಆಗಿರ್ಬೋದು, ಏನಿದ್ರೂ ಕೂಡ ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ನಾಲ್ಕನೇ ಮನೇಲಿ ಬುಧ ಇದ್ದಾನೆ, ಹಾಗಾಗಿ ಇನ್ನು ನಿಮಗೆ ಮಂಗಳನೇ ಅಷ್ಟಮಾಧಿಪತಿ ಕೂಡ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಹೊಟ್ಟೆ ಇನ್ಫೆಕ್ಷನ್ನು, ಸ್ವಲ್ಪ ಅಜೀರ್ಣತೆ ಉಂಟಾಗತ್ತೆ. ಯಾಕೆಂದರೆ ಟೈಮಿಗೆ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ ಜೀರ್ಣಕ್ರಿಯೆಯಲ್ಲಿ ಏನೋ ವ್ಯತ್ಯಾಸ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು, ಸಣ್ಣ ಪುಟ್ಟದ್ದು ಹೊಟ್ಟೆಗೆ ಸಂಬಂಧಪಟ್ಟಂತೆ ಸ್ವಲ್ಪ ತೊಂದರೆಗಳಾಗುವ ಸಾಧ್ಯತೆಗಳಿದೆ. ಇನ್ನು ಒಂಬತ್ತನೇ ಮನೆ ಅಧಿಪತಿಯಾದಂತಹ ಗುರುಗ್ರಹ ಒಂಬತ್ತನೇ ಮನೆಯನ್ನೇ ನೋಡ್ತಾ ಇದ್ದಾನೆ. ನೋಡಿ, ಒಂಬತ್ತನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲಿ ಕೂತಿದ್ದಾನೆ, ಮಿಥುನ ರಾಶಿಯಲ್ಲಿ ಕೂತ್ಕೊಂಡು ತನ್ನ ಮನೆಯನ್ನು ನೋಡ್ತಾ ಇದ್ದಾನೆ. ಹಾಗಾಗಿ ಮನೆಯಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ ಮನಸ್ಸಿಗೆ ಸಂತೋಷ. ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಅದಕ್ಕಾಗಿ ನೀವು ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ. ಇನ್ನು ದಶಮಾಧಿಪತಿ ಹಾಗೆ ಲಾಭಾಧಿಪತಿ ಎರಡೂ ಆಗಿರ್ತಕ್ಕಂತಹ ಶನೇಶ್ವರ ಲಾಭದಲ್ಲಿ ಹನ್ನೆರಡನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಲಾಭಾಧಿಪತಿ ಜೊತೆಗೆ ದಶಮಾಧಿಪತಿ. ಅಲ್ಲಿಗೇನು ಲಾಭ ಅಂತಂದರೆ ನಿಮಗೆ ಬರಬೇಕಾಗಿರೋ ಲಾಭ, ದಶಮ ಅಂದರೆ ನಿಮಗೆ ಆಗಬೇಕಾಗಿರೋ ಕೆಲಸ. ಈ ಎರಡೂ ವಿಚಾರದಲ್ಲಿ ಶನೇಶ್ವರ ನಿಮಗೆ ತೊಂದರೆ ಕೊಡ್ತಾ ಇರ್ತಾನೆ. ಅಂದರೆ ತೊಂದರೆ ಅಂತೇನಿಲ್ಲ, ಸ್ಲೋ ಮಾಡ್ತಾ ಇರ್ತಾನೆ ಅಷ್ಟೇ. ಯಾಕೆಂದರೆ ಇತರ ಗ್ರಹಗಳು ನಿಮಗೆ ಶುಭ ಫಲವನ್ನು ಕೊಡ್ತಾ ಇರುವಾಗ ಶನಿಯ ಒಂದು ಅಶುಭ ಫಲ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಅನಿಸಲ್ಲ, ಒಂದು ಸಣ್ಣ ಮಟ್ಟದಲ್ಲಿ ಒಂಚೂರು ನಿಮಗೆ ಶನಿಯ ಒಂದು ಪ್ರಭಾವ ಕಂಡು ಬರುತ್ತೆ. ಏನಾಗುತ್ತೆ ಅಂದರೆ ಕೆಲಸಗಳ ವಿಚಾರದಲ್ಲಿ ಸ್ಟಾರ್ಟಿಂಗಲ್ಲೇ ಅಡೆತಡೆಗಳು ಬರುತ್ತೆ, ಶುರು ಮಾಡುವಾಗ ವಿಘ್ನಗಳು ಬರುತ್ತೆ, ಶುರುವಾಗುವಾಗ ಆಮೇಲೆ ಏನೋ ಒಂದು ಎಡವಟ್ಟುಗಳಾಗಿ ಮತ್ತೆ ಮತ್ತೆ ಕೆಲಸನ ಚೇಂಜ್ ಮಾಡೋ ಥರ ಈ ಥರದ್ದೆಲ್ಲ ಆಗುತ್ತೆ. ಅದಕ್ಕೆ ಯಾವುದೇ ಕೆಲಸ ಶುರು ಮಾಡೋಕ್ಕೆ ಮುಂಚೆ ಕಾರ್ಯಸಿದ್ಧಿ ಆಂಜನೇಯ ಮಂತ್ರವನ್ನು ಒಂಬತ್ತು ಸಲ ಹೇಳಿಕೊಂಡು, ಹಾಗೆ ಗಣಪತಿ ಅಷ್ಟೋತ್ತರವನ್ನು ಹೇಳಿಕೊಂಡು, ನಾನು ಶುರು ಮಾಡ್ತಾ ಇರುವಂತಹ ಈ ಕೆಲಸದಲ್ಲಿ ಯಾವುದೇ ವಿಘ್ನಗಳು ಬರದೇ ಇರೋ ಹಾಗೆ ಸಂಪೂರ್ಣವಾಗಿ ಕಂಪ್ಲೀಟ್ ಆಗೋಂಗೆ ಮಾಡಪ್ಪ ಅಂತ ಕೇಳಿಕೊಂಡು ಶುರು ಮಾಡಿ. ಆವಾಗ ಏನೂ ತೊಂದರೆ ಆಗೋದಿಲ್ಲ. ಸಾಡೆ ಸಾತ್ ನಡೀತಾ ಇರೋದ್ರಿಂದ ಸಹಜವಾಗಿ ಕೆಲವೊಂದು ತಪ್ಪು ನಿರ್ಧಾರಗಳನ್ನ ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಯಾಕೆಂದರೆ ಭವಿಷ್ಯದಲ್ಲಿ ಇವತ್ತಿನ ನಿರ್ಧಾರಗಳೇ ನಾಳಿನ ಸಮಸ್ಯೆಗಳಾಗುತ್ತೆ. ಹಾಗಾಗಿ ಯಾವುದೇ ತುಂಬ ದೊಡ್ಡ ದೊಡ್ಡ ನಿರ್ಧಾರಗಳನ್ನ ತಗೊಳಕ್ಕೆ ಹೋಗ್ಬಿಡಿ. ತುಂಬ ಮುಖ್ಯವಾದಂತಹ ವಿಚಾರ, ಮತ್ತು ಈಗ ದುಡ್ಡು ಕಾಸಿಗೆ ಸಂಬಂಧಪಟ್ಟಂಥ ವಿಚಾರ ಆಗಿರ್ಬೋದು, ಇವುಗಳ ಬಗ್ಗೆ ಯಾವುದೂ ತುಂಬ ಮುಖ್ಯವಾದ ನಿರ್ಧಾರಗಳನ್ನ ತಗೋಬೇಡಿ. ಅದರಲ್ಲೂ ಕೂಡ ಹೊಸ ಬಿಸ್ನೆಸ್ ಮಾಡೋದು, ಹೊಸದಾಗಿ ಇನ್ವೆಸ್ಟ್ ಮಾಡೋದು, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡೋದು, ಈ ಥರದ್ದೆಲ್ಲ ಬೇಡ. ಯಾಕಂದರೆ ಇಲ್ಲಿ ಹನ್ನೆರಡನೇ ಮನೆಯಲ್ಲಿರೋ ಕೂತ್ ಕೂತ್ಕೊಂಡಿರುವಂತಹ ಶನೇಶ್ವರ ಎರಡನೇ ಮನೆ ನೋಡ್ತಾನೆ. ಶನಿಗೆ ತಾನು ಎಲ್ಲಿದ್ದಾನೋ ಅಲ್ಲಿಂದ ಮೂರನೇ ಮನೆಗೆ ದೃಷ್ಟಿ ಇರುತ್ತೆ. ಹಾಗಾಗಿ ಎರಡನೇ ಮನೆ ನಿಮ್ಮ ಧನಸ್ಥಾನ ಆಗಿರುತ್ತೆ. ದುಡ್ಡಿನ ವಿಷಯದಲ್ಲಿ ಏನೋ ಒಂದು ಸಮಸ್ಯೆ ಆಗುವ ಸಾಧ್ಯತೆಗಳು ಕಂಡುಬರುತ್ತೆ. ಏಳುವರೆ ವರ್ಷದ ಸಾಡೆ ಸಾತ್ ನಡೀತಾ ಇರೋದ್ರಿಂದ ಎಷ್ಟು ಜಾಗೃತರಾಗಿರ್ತೀರೋ ಅಷ್ಟು ಒಳ್ಳೆಯದು. ಈಗೇನು ನಿಮ್ಮ ಬಿಸ್ನೆಸ್ ಏನು ನಡೀತಾ ಇದೆ ಹಾಗೇ ಮುಂದುವರಿಸಿ. ಆಯಾ ತಿಂಗಳಿನಲ್ಲಿ ಕೆಲವು ಪರಿಹಾರಗಳನ್ನು ಏನು ಹೇಳ್ತೀನಿ ಅದನ್ನು ಮಾಡ್ಕೊಳ್ತಾ ಹೋಗಿ. ಆದರೆ ಶನಿಗೆ ಮಾತ್ರ ಕಂಪಲ್ಸರಿ ನೀವು ಪ್ರತಿ ವಾರ ಪರಿಹಾರ ಮಾಡಿಕೊಳ್ಳೇಬೇಕು. ಈ ಒಂದು ತಿಂಗಳಲ್ಲಿ ಏನು ಮಾಡಬೇಕು ಅಂದರೆ, ಪ್ರತಿ ವಾರ ಶನಿವಾರದ ದಿನ ಕಪ್ಪು ಎಳ್ಳು ದಾನ ಅಥವಾ ಎಳ್ಳೆಣ್ಣೆಯನ್ನು ದಾನ ಕೊಡುವಂಥದ್ದು ಯಾವುದಾದ್ರೂ ದೇವಸ್ಥಾನಕ್ಕೆ, ಅಶ್ವತ್ಥ ವೃಕ್ಷವನ್ನು ಪ್ರತಿ ಶನಿವಾರ ಪ್ರದಕ್ಷಿಣೆ ಮಾಡುವಂಥದ್ದು, ಅಶ್ವತ್ಥ ವೃಕ್ಷದ ಬುಡದಲ್ಲಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವಂಥದ್ದನ್ನು ಮಾಡಿ. ಇನ್ನು ಗಣಪತಿಗೆ ಪ್ರತಿದಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ಗಣಪತಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹಾಗೆ ಈ ತಿಂಗಳಿನಲ್ಲಿ ಬರುವಂಥ ಸಂಕಷ್ಟ ಚತುರ್ಥಿಯಂದು ಸಾಧ್ಯವಾದರೆ ವ್ರತವನ್ನು ಮಾಡಿ. ಅಟ್ಲೀಸ್ಟ್ ವ್ರತ ಮಾಡೋಕ್ಕಾಗಲಿಲ್ಲ, ಉಪವಾಸ ಮಾಡೋಕ್ಕಾಗಲಿಲ್ಲ, ಗಣಪತಿ ದೇವಸ್ಥಾನಕ್ಕೆ ಗರಿಕೆಯನ್ನು ಕೊಡಿ. ಹಾಗೆ ದುರ್ಗಾ ಅಷ್ಟೋತ್ತರವನ್ನು ಪ್ರತಿದಿನ ಹೇಳ್ಕೊಳ್ಳಿ. ಇನ್ನು ಪಂಚಮದಲ್ಲಿ ಕುಜ ಇದ್ದಾನೆ, ಪಂಚಮಾಧಿಪತಿ ಗುರು ಜೊತೆ ಇದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಅಂದರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಯಾವ ಸಮಸ್ಯೆಗಳು ಕೂಡ ಇಲ್ಲ. ಆದರೆ ಕುಜ ಕೇತು ಒಟ್ಟಿಗೆ ಇರೋದ್ರಿಂದ ಸಡನ್ನಾಗಿ ಬೀಳೋದು, ಪೆಟ್ಟಾಗುವಂಥದ್ದು ಈ ಥರದ್ದೆಲ್ಲ ಸಾಧ್ಯತೆಗಳಿರುತ್ತೆ. ಅದರಲ್ಲೂ ಮನೆಯಲ್ಲಿ ವಯಸ್ಸಾದವರಿದ್ದೀರಾ ಅಂತಂದರೆ, ಅರವತ್ತು ವರ್ಷದ ಮೇಲ್ಪಟ್ಟಿನವರಿದ್ದೀರಾ ಅಂದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹನ್ನೆರಡನೇ ಮನೆಗೆ ಶನಿ ಬಂದಿರೋದ್ರಿಂದ ಕಾಲಿಗೆ ಪೆಟ್ಟಾಗೋದು, ಜಾರಿ ಬೀಳೋದು, ಕಾಲು ಉಳುಕುವಂಥದ್ದು ಈ ಥರದ್ದೇನಾದರೂ ಆಗುತ್ತೆ. ಹಾಗಾಗಿ ಓಡಾಡಬೇಕಾದ್ರೆ ಮನೆಯಲ್ಲಿ ಆದಷ್ಟು ಕೇರ್ಫುಲ್ಲಾಗಿರಬೇಕು. ಮೇಷರಾಶಿಯವ್ರಿಗೆ ಸ್ವಲ್ಪ ಅರ್ಜೆಂಟ್ ಜಾಸ್ತಿ, ಆತುರ ಜಾಸ್ತಿ, ಸ್ವಲ್ಪ ಬೇಗ ಬೇಗ ಓಡಾಡುವಂಥದ್ದು. ಸ್ತ್ರೀಯರಾದರೂ ಅಷ್ಟೇ ಬೇಗ ಬೇಗ ಕೆಲಸಗಳಾಗಬೇಕು, ಓಕೆ, ಆದರೆ ಜಾಗೃತರಾಗಿರಿ. ಕುಜಕೇತು ಒಂದೇ ಮನೇಲಿರೋದ್ರಿಂದ, ರಾಹುದೃಷ್ಟಿ ಇರೋದ್ರಿಂದ ಆಕಸ್ಮಿಕವಾಗಿ ಸಣ್ಣ ಪುಟ್ಟದ್ದು ತೊಂದರೆಗಳಾಗ್ತಾ ಇರುತ್ತೆ. ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯ ಕರಾವಲಂಬಂ ಈ ಮಂತ್ರಗಳನ್ನು ಪ್ರತಿದಿನ ಹೇಳ್ಕೊಳ್ಳಿ. ಮಂತ್ರಗಳಿಗೆ ಅದರದ್ದೇ ಆದ ಶಕ್ತಿ ಇರುತ್ತೆ ವೀಕ್ಷಕರೇ. ಮಂತ್ರಗಳನ್ನು ಹೇಳೋದ್ರಿಂದ, ಜೋರಾಗಿ ಹೇಳೋದ್ರಿಂದ ಮನೆಯಲ್ಲಿ ಮನೆಯಲ್ಲಿ ಇರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಓಡಿ ಹೋಗುತ್ತೆ. ಹಾಗೆ ಮಂತ್ರಗಳನ್ನು ಮನಸ್ಸಿನಲ್ಲಿ ಹೇಳ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ನಕಾರಾತ್ಮಕ ಆಲೋಚನೆಗಳು, ಹಾಗೆ ನೆಗೆಟಿವ್ ಎನರ್ಜಿ ಮನಸ್ಸಿನಲ್ಲೂ ಕೂಡ ಇರುತ್ತೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿರುತ್ತೆ ನೆಗೆಟಿವ್ ಎನರ್ಜಿ. ಅದಕ್ಕೆ ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೆ ಭಯ ಆಗುತ್ತೆ, ಕೆಲವೊಂದು ಸಲ ಆತಂಕ ಆಗ್ತಾ ಇರುತ್ತೆ. ಇದೆಲ್ಲ ಕ್ಲಿಯರ್ ಆಗುತ್ತೆ ಮನಸ್ಸಲ್ಲಿ ಹೇಳ್ಕೊಳ್ಳೋದ್ರಿಂದ. ಹಾಗಾಗಿ ಮನೆಯಲ್ಲಿ ಮಂತ್ರಗಳನ್ನು ಹೇಳುವಂಥದ್ದು, ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚುವಂಥದ್ದು, ಇದೆಲ್ಲವನ್ನು ಮಾಡಿ. ಯಾಕಂದರೆ ಗ್ರಹಗತಿಗಳು ಅದರ ಪ್ರಭಾವ ಎಲ್ಲರ ಮೇಲೂ ಇದ್ದೇ ಇರುತ್ತೆ. ಅವ್ರು ಯಾರೇ ಆಗಿದ್ದರೂ ಯಾರನ್ನೂ ಬಿಡೋದಿಲ್ಲ, ಗ್ರಹಗತಿಗಳ ಕೆಲಸವೇ ಅದು. ಆದರೆ ಯಾರು ಭಗವಂತನನ್ನು ಬಲವಾಗಿ ನಂಬ್ತಾರೆ ಅವರಿಗೆ ದೊಡ್ಡ ಮಟ್ಟದಲ್ಲಿ ಯಾವ ತೊಂದರೆನೂ ಆಗೋದಿಲ್ಲ. ಕೊಡ್ಲಲ್ಲಿ ಕೊಡ್ಲಿನಲ್ಲಿ ಹೋಗುವಂಥದ್ದು ಉಗ್ರಲ್ಲಿ ಹೋಯ್ತು ಅನ್ನೋ ಥರ, ಈಗ ನಿಮ್ಮ ಕಾಲಿಗೆ ಏನೋ ಪೆಟ್ಟಾಗಬೇಕು ಅಂತಿತ್ತು ಅಂದ್ಕೊಳ್ಳಿ, ಜಸ್ಟ್ ಏನೋ ಕಾಲಿಗೆ ಎಡವಿ ಉಗುರು ಏನೋ ಒಂಚೂರು ಟಚ್ ಆಯಿತು, ಸಣ್ಣದಾಗಿ ಗಾಯ ಆಯಿತು, ಅಷ್ಟರಲ್ಲೇ ಮುಗ್ದೋಗ್ಬಿಡುತ್ತೆ. ದೊಡ್ಡ ಮಟ್ಟದಲ್ಲಿ ಏನೂ ಆಗಲ್ಲ. ಯಾಕಂದರೆ ನಿಮಗೆ ದೇವರ ಬಲ ಇರುತ್ತೆ, ಭಗವಂತನ ಆಶೀರ್ವಾದ ಇರುತ್ತೆ, ಭಗವಂತನ ಕಾವಲಿರುತ್ತೆ. ಹಾಗಾಗಿ ಮನೆಯಲ್ಲಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ನಿಮ್ಗೆ ಹೇಳೋಕ್ಕೆ ಬರಲಿಲ್ಲ ಅಂದರೆ ಪ್ಲೇ ಮಾಡಿ, ಬೆಳಗ್ಗೆ ಎದ್ದು ಕೂಡಲೇ ಯಾವುದಾದ್ರೂ ಮಂತ್ರಗಳು ಹಾಕ್ಕೊಳ್ಳಿ, ಕೇಳಿಸ್ಕೊಳ್ತಾ ಕೆಲಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಹೊರಗಡೆ ಹೋಗಬೇಕಾದ್ರೂ ಅಷ್ಟೇ ದೇವರಿಗೆ ಕೈ ಮುಗಿದು ನೀವು ಹೊರಡಬೇಕು. ಮೇಷರಾಶಿಯವರು ಇದನ್ನೆಲ್ಲವನ್ನ ಫಾಲೋ ಮಾಡಿ. ಹಾಗೆ ಶನೇಶ್ವರನಿಗೆ ಪರಿಹಾರ ಮಾಡೋದು ಮರಿಬೇಡಿ. ಉಳಿದಂತೆ ಎಲ್ಲ ಚೆನ್ನಾಗಿದೆ. ಆದರೆ ಆಸ್ತಿ ವಿಚಾರದಲ್ಲಿ ಆಗಿರ್ಬೋದು, ಪ್ರಾಪರ್ಟಿ ವಿಚಾರದಲ್ಲಿ ಅಥವಾ ದುಡ್ಡು ಕಾಸಿನ ವಿಷಯ ದೊಡ್ಡ ದೊಡ್ಡ ತೀರ್ಮಾನ ತಗೋಬೇಕು ಅಂತಿದ್ರೆ ನಿಮ್ಮ ಜಾತಕವನ್ನು ಒಂದು ಸಲ ಪರಿಶೀಲನೆ ಮಾಡಿಸ್ಕೊಂಡು ಆಮೇಲೆ ಮುಂದುವರಿಯೋದು ಸೂಕ್ತ. ಎಲ್ರಿಗೂ ಶುಭವಾಗಲಿ.